ಎಲ್ಲರಿಗೂ ನಮಸ್ಕಾರ ರೀ. ಪ್ಲೇಟ್ನೊಳಗೆ ನೋಡಿದ ಕೂಡಲೇ ನಿಮಗೆ ಗೊತ್ತಾಗತ್ತಿರ್ಬೋದು, ಇದೊಂದು ಯಾವುದೋ ರೆಸ್ಟೋರೆಂಟ್ ಹೋಟೆಲ್ ಸ್ಟೈಲ್ದ ರೆಸಿಪಿ ಐತಂತೇಳಿ. ನಾವು ರೈಸ್ ರೆಸಿಪಿಗಳನ್ನು ಭಾಳ ನಮೂನಿ ಮಾಡ್ತಿರ್ತೀವಿ. ಪಲಾವ್ ಮಾಡ್ತೀವಿ, ಕಿಚಡಿ ಮಾಡ್ತೀವಿ, ದಾಲ್ ಕಿಚಡಿ ಮಾಡ್ತೀವಿ, ಜೀರಾ ರೈಸ್ ಮಾಡ್ತೀವಿ, ಫ್ರೈಡ್ ರೈಸ್ ಮಾಡ್ತೀವಿ, ಮಸಾಲೆ ಅನ್ನ ಮಾಡ್ತೀವಿ, ಪೀಸ್ ಪಲಾವ್ ಮಾಡ್ತೀವಿ. ಅನ್ನದೊಳಗೆ ಒಂದು ಅಕ್ಕಿ ಇತ್ತಂದ್ರೆ ಅಕ್ಕಿ ಒಳಗೆ ಎಷ್ಟು ನಮೂನಿ ವ್ಯಂಜನಗಳು ಆಕಾವ ನೋಡ್ರಿ. ಇಂಥ ರೆಸಿಪಿ ಒಳಗೆ ಇವತ್ತು ಆರೋಗ್ಯಕರವಾದಂಥ ಪ್ರೋಟೀನ್ಯುಕ್ತ ದಾಲ್ ಕಿಚಡಿ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ನೋಡಿದ್ರೆ ಬಾಯಾಗ ನೀರು ಬರ್ತಾವು. ಇದು ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದ ವಿಡಿಯೋ ನೋಡ್ರಿ. ಇದಕ್ಕೆ ನಾವು ಒಂದು ಕಪ್ ಆಗುವಷ್ಟು ಹೆಸರು ಬೇಳೆ ತೊಗೊಂಡೇವಿ, ಒಂದು ದೊಡ್ಡ ಕಪ್ ತುಂಬ ಸೋನಾ ಮಸೂರಿ ಜೀರಾ ರೈಸ್ ಅಕ್ಕಿ ತೊಗೊಂಡೇವಿ. ಆಮೇಲೆ ಒಂದು ಕಪ್ ಆಗುವಷ್ಟು ಕೆಂಪು ಬೇಳೆ, ಮೊಸರು ದಾಳು ಅಂತಾರಲ್ಲ ಆ ಮೊಸರು ದಾಳು ಅಂದ್ರೆ ಚೆನ್ನಾಗಿ ಬೇಳೆ ತೊಗೊಂಡೇವಿ. ಆಮೇಲೆ ಒಂದು ಕಪ್ ಆಗುವಷ್ಟು ತೊಗರಿ ಬೇಳೆ ತೊಗೊಂಡೇವಿ. ತೊಗರಿ ಬೇಳೆ ಇವ ತುಕಡ ಅದಾವ. ಆಮೇಲೆ ಒಂದು ಅರ್ಧ ಕಪ್ ಆಗುವಷ್ಟು ಹೆಸರು ಕಾಳು ತೊಗೊಂಡಿವಿ. ಇದಕ್ಕೆ ಒಗ್ಗರಣೆಗೆ ಕರಿಬೇವು, ಕೊತ್ತಂಬರಿ, ಒಂದೆರಡು ಬ್ಯಾಡಗಿ ಒಣ ಮೆಣಸಿನ್ಕಾಯಿ, ಆಮೇಲೆ ಬೆಳ್ಳುಳ್ಳಿ ಹೆಸಳ, ಆಮೇಲೆ ಒಂದೆರಡು ಟೊಮೆಟೊ, ಕೊತ್ತಂಬರಿ, ಇಷ್ಟೆಲ್ಲ ಕಟ್ ಮಾಡಿ ಸಜ್ಜು ಮಾಡಿ ಇಟ್ಕೊಂಡ್ಬಿಡೋದ್ರಿ. ಈಗ ಕುಕ್ಕರ್ ಒಳಗೆ ಅಕ್ಕಿ ಹಾಕಾಕತ್ತಿದ್ದೇವ್ರಿ ನಾವು. ಅಕ್ಕಿ, ತೊಗರಿ ಬೇಳೆ, ಹೆಸರು ಬೇಳೆ, ಚೆನ್ನಾಗಿ ಬೇಳೆ, ನಿಮಗೆ ಮೊದಲು ಏನು ತೋರಿಸಿದ್ನಲ್ಲ ಅಷ್ಟು ಎಲ್ಲ ಪದಾರ್ಥಗಳನ್ನ ಈ ಕುಕ್ಕರ್ಗೆ ಹಾಕಿ ಚಲೋದಂಗೆ ನೀರು ಹಾಕಿ ಅದನ್ನು ವಾಶ್ ಮಾಡೋದ್ರಿ. ಚಲೋದಂಗೆ ತೊಳ್ಕೊಬೇಕು. ಅದ್ರೊಳಗಿಂದ ಧೂಳು ಕಸ ಅದು ಏನಿರ್ತೈತಲ್ಲ ಅದೆಲ್ಲ ಹೋಕತಿ. ಆಮೇಲೆ ಸ್ವಚ್ಛ ಇದ್ದಷ್ಟು ಹೈಜಿನಿಕ್. ಈಗ ನೋಡ್ರಿ ನೀರು ಎಷ್ಟು ಇದನ್ನಾಗತ್ತ ನೋಡ್ರಿ. ಹಿಂಗೆ ನಾವು ಸ್ವಚ್ಛ ಹಂಗೆ ಒಂದು ಎರಡು ಮೂರು ಸಲ ತೊಳೆದು ಬಿಡೋದ್ರಿ. ತೊಳೆದ ಕುಕ್ಕರ್ಗೆ ಹಚ್ಚಿ ಬಿಡೋದ್ರಿ. ಕುಕ್ಕರ್ಗೆ ಹಚ್ಚಿ ನಾವು ಒಂದು ಮೂರರಿಂದ ನಾಲ್ಕು ಸೀಟಿ ಮಾಡಿಬಿಡೋದ್ರಿ. ಈಗ ಇದಕ್ಕೆ ಟೊಮೆಟೊ ಸೇರ್ಸಾಕತ್ತೀವಿ ನೋಡ್ರಿ. ಟೊಮೆಟೊ ಆದ ಕೂಡಲೇ ಕರಿಬೇವು, ಕೊತ್ತಂಬರಿ, ಕೆಂಪು ಮೆಣಸಿನ್ಕಾಯಿ, ಖಾರದ ಪುಡಿ, ಮಸಾಲೆ ಖಾರ ಹಾಕಕತ್ತಿದ್ದೀವಿ. ಆಮೇಲೆ ನಾವು ಸಾಂಬಾರು ಮಸಾಲೆ ಹಾಕಕತ್ತಿದ್ದೀವಿ ರೀ, ಎಮ್ ಟಿ ಆರ್ ಸಾಂಬಾರು ಮಸಾಲೆ ಹಾಕಕತ್ತಿದ್ದೀವಿ. ಆಮೇಲೆ ಗರಂ ಮಸಾಲೆ ಹಾಕಕತ್ತಿದ್ದೀವಿ, ಧನಿಯಾ ಪುಡಿ ಹಾಕಕತ್ತಿದ್ದೀವಿ, ಅರಿಶಿನ ಪುಡಿ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು. ಹಿಂಗೆ ಈ ರೆಸಿಪಿಗೆ ಏನು ಬೇಕಲ್ಲ ಅಷ್ಟು ಎಲ್ಲ ಪದಾರ್ಥಗಳನ್ನು ಹಾಕಿ ಒಂದು ಚಮಚೆ ಎಣ್ಣೆ ಹಾಕಿ ಇದನ್ನು ಒಣದ ಹಿಂಗೆ ಮಿಕ್ಸ್ ಮಾಡಿಬಿಡೋದು ನೋಡ್ರಿ. ಮಿಕ್ಸ್ ಮಾಡಿ ನಾವು ಎಷ್ಟು ಕಾಳು ತೊಗೊಂಡಿರ್ತೀವಲ್ಲ ಅದ್ರದ್ದು ಒಂದೂವರೆ ಪಟ್ಟ ನೀರು ಹಾಕಿಬಿಡೋದ್ರಿ. ಅಂದ್ರೆ ಇದು ಕರೆಕ್ಟಾಗಿ ಕುದ್ದು ಬರ್ತೈತಿ. ಒಂದೂವರೆ ಅಥವಾ ಎರಡು ಪಟ್ಟು ಅಂದ್ರೆ ಒಂದು ವಾಟಿ ತೊಗೊಂಡಿರಂದ್ರೆ ಎರಡು ವಾಟಿ ನೀರು ಹಾಕ್ರಿ.
ಕರೆಕ್ಟಾಗಿ ಕುದ್ದು ಬರ್ತೈತಿ. ಆಮೇಲೆ ನಾವು ಅದಕ್ಕೆ ಸ್ವಲ್ಪ ಬಿಸಿ ನೀರು ಸೈಡ್ ಕುದಿಯಾಕೆ ಇಟ್ಟು ಬಿಡೋದ್ರಿ. ನಾವು ಬೇ ಅದಕ್ಕೆ ನಾವು ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು, ಬ್ಯಾಡಾದ್ರೆ ನಮ್ದು ಕನ್ಸಿಸ್ಟೆನ್ಸಿ ಕರೆಕ್ಟ್ ಇತ್ತಪ್ಪ ಅಂದ್ರೆ ಹಿಂಗೆ ಬಿಡ್ಬೋದು. ಈಗ ನಾವು ಕುಕ್ಕರ್ ಟೋಪನ್ ಮುಚ್ಚಿ ಒಂದು ಮೂರು ವಿಸಲ ಕೂಗಿಸಿಬಿಟ್ಟೇವು ನೋಡ್ರಿ. ವಾವ್, ಕರೆಕ್ಟಾಗಿ ಕುದ್ದು ಬಂದೈತಿ ನೋಡ್ರಿ. ಎಷ್ಟು ಮೆತ್ತಗೆ ಮೆತ್ತಗಾಗೈತಿ ಅದ. ಇಷ್ಟು ಮಾಡಿತಂದ್ರೆ ನಮ್ದು ದಾಲ ಕುದ್ದೈತ್ರಿ, ದಾಲ್ ರೈಸ ಕುದ್ದೈತಿ. ಇದನ್ನ ನಾವೀಗ ತಡ್ಕ ಹೊಡೆದ ಒಗ್ಗರಣೆ ಹಾಕ್ಬೇಕ್ರಿ. ಒಗ್ಗರಣೆ ಹಾಕ್ತಂದ್ರೆ ಇಷ್ಟು ಚಲೋ ಆಕೈತಿಲ್ಲ. ನೀವು ಯಾವ ರೆಸ್ಟೋರೆಂಟ, ದಾಬಾಕ, ಹೋಟೆಲ್ಕ ಹೋಗಿ ದಾಲ್ ಕಿಚಡಿ ಆರ್ಡರ್ ಮಾಡೋ ಪ್ರಮೇಯನ ಬರಂಗಿಲ್ಲ. ಈಗ ಒಂದೆರಡು ಚಮಚೆ ತುಪ್ಪ ಹಾಕಿ, ತುಪ್ಪ ಕಾದ ಕೂಡಲೇ ಸಾಸಿವೆ, ಜೀರಿಗೆ, ಜೀರಿಗೆ ಸ್ವಲ್ಪ ಜಾಸ್ತಿ ಇರಲಿ, ಬೆಳ್ಳುಳ್ಳಿ ಎಸಳ ನಾವು ಕಟ್ ಮಾಡಿ ಇಟ್ಕೊಂಡಿವಿ. ಆಮೇಲೆ ಹಸಿ ಶುಂಠಿ, ಕರಿಬೇವಿನ ಸೊಪ್ಪು ಇಷ್ಟೆಲ್ಲ ಒಗ್ಗರಣೆ ಹಾಕಕತ್ತಿದ್ದೀವಿ. ಒಂದೆರಡು ಬ್ಯಾಡಿಗೆ ಮೆಣಸಿನ್ಕಾಯಿ ಇದಕ್ಕೆ ಹಾಕ್ತಂದ್ರೆ ಈ ಥರದ ಘಮ ಮತ್ತು ಪರಿಮಳ ಭಾಳ ಚಲೋ ಬರ್ತೈತೆ ರೀ. ಒಂದೆರಡು ಬ್ಯಾಡಿಗೆ ಮೆಣಸಿನ್ಕಾಯಿ. ಈಗ ಒಂದು ಚಿಟಿಕಿ ಹಿಂಗೆ ಹಾಕಕತ್ತಿದ್ದೀವಿ. ಹಿಂಗೆ ಹಾಕಿ ಸ್ವಲ್ಪ ಇದನ್ನು ತಿರುವಾಡಿ ಬಿಡೋದ್ರಿ. ಅಡ್ಡಿಗೆ ಮನೆ ತುಂಬ ಎಲ್ಲ ಘಮ ಹರಡ್ತೈತೆ ರೀ. ಈಗ ನಾವು ಅದಕ್ಕೆ ಅರಿಶಿನ ಪುಡಿ, ಸ್ವಲ್ಪ ಖಾರ ಹಾಕಕತ್ತಿದ್ದೇವೆ ರೀ. ಯಾಕಂದ್ರೆ ನಾವಲ್ಲಿ ಬ್ಯಾಳಿ ಕುದಿಸ್ಬೇಕಾದ್ರೂ ಖಾರ ಹಾಕೀವಿ, ಇಲ್ಲಿ ಖಾರ ಡಬಲ್ ಆಕೈತಿ, ಅದಕ್ಕೆ ನೋಡ್ಕೊಂಡು ಹಾಕ್ರಿ. ಈಗ ನಾವು ಒಗ್ಗರಣೆ ಎಲ್ಲ ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟು ನೋಡ್ರಿ. ತುಪ್ಪದ ಒಗ್ಗರಣೆ ಮ್ಯಾಲ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿಬಿಡೋದ್ರಿ. ಹಿಂಗೆ ಮಿಕ್ಸ್ ಮಾಡಿಬಿಟ್ರಂದ್ರೆ ದಾಲ್ ಕಿಚಡಿ ಮಸ್ತ್ ಬರ್ತೈತೆ ರೀ. ಹಿಂಗೆ ನೀವು ದಾಲ್ ಕಿಚಡಿ ಮಾಡಿ ಕೊಟ್ರಂದ್ರೆ ಬೆಳಗಿನ ನಾಷ್ಟಕ್ಕೂ ತಿನ್ಬೋದು, ಊಟಕ್ಕೂ ತಿನ್ಬೋದು, ಸಂಜೆ ಊಟಕ್ಕೂ ತಿನ್ಬೋದು, ಯಾವಾಗ ಬೇಕಾದಾಗ any time ever green recipe ರೀ ಅದು. ದಾಲ್ ಕಿಚಡಿ ಮಸ್ತ್ ಅಂದ್ರೆ ಮಸ್ತ್ ಆಕತ್ರಿ. ನೋಡಿ, ತುಪ್ಪ ಹಾಕಿ ಎಲ್ಲ ಕರಗಿಸಿದ ಕೂಡಲೇ ಎಷ್ಟು ಕರೆಕ್ಟಾಗಿ ಬಂತ್ರದು ನೋಡ್ರಿ. ಅವೆರಡು ಮೆಣಸಿನ್ಕಾಯಿ. ಈಗ ಮತ್ತೆ ನಾವು ಗಾರ್ನಿಷಿಂಗ್ ಮಾಡಿ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟೇವ್ರಿ. ಹಿಂಗೆ ಕೊತ್ತಂಬರಿ ಸೊಪ್ಪು ಹಾಕ್ತಂದ್ರೆ ನಮ್ದು ದಾಲ್ ಕಿಚಡಿ ರೆಡಿ ಆತ್ರಿ. ಈಗ ಒಂದು ಸರ್ವಿಂಗ್ ಬೌಲ್ ತೊಗೊಂಡು ಸರ್ವಿಂಗ್ ಬೌಲ್ ಒಳಗೆ ಸರ್ವ್ ಮಾಡ್ಕೋತೀವಿ. ಇದಕ್ಕೆ ನಾವು ಬರೀ ತುಪ್ಪ ಅಷ್ಟ ಹಾಕೊಂಡು ತಿಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತೆ ರೀ. ಇದಕ್ಕೆ ಬೇರೆ ಏನೂ ಬೇಕಾಗಿಲ್ಲ ರೀ. ಯಾಕಂದ್ರೆ ಇದ್ರೊಳಗೆ ಬೇಳೆನೂ ಐತಿ, ಅನ್ನನೂ ಐತಿ. ಇದಕ್ಕೆ ಬೇಕಾಗಿರೋದೇನು ರೀ? ತುಪ್ಪ. ತುಪ್ಪ ಹಾಕಿರಂದ್ರೆ ಇದ್ರದ್ದು ರುಚಿ ವಾಹ್ ಡಬಲ್ ಆಕೈತೆ ರೀ. ಮಸ್ತ್ ಅಂದ್ರೆ ಮಸ್ತ್ ಆಕೈತಿ. ಈ ರೆಸಿಪಿ ನೋಡಿದ ಕೂಡಲೇ ನೀವು ದಾಲ್ ಕಿಚಡಿ ಮಾಡಿಬಿಡ್ರಿ. ಮ್ಯಾಲ ಒಂದು ಸ್ವಲ್ಪ ಕೊತ್ತಂಬರಿ ಉದುರಿಸಿ ಗಾರ್ನಿಷಿಂಗ್ ಮಾಡಾಕತ್ತಿದ್ದೀವಿ. ನಮ್ದು ಪ್ಲೇಟ್ ರೆಡಿ ಆಗೈತಿ. ನಾವೀಗ ರುಚಿ ನೋಡ್ತೀವಿ. ನೀವು ಈ ವಿಡಿಯೋ ನೋಡಿದ ಕೂಡಲೇ ಈ ರೆಸಿಪಿ ಮಾಡೋದ ಮರಿಬೇಡ್ರಿ. ನಮ್ಮ ಎಲ್ಲ ವಿಡಿಯೋಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನೂ ಮರಿಬೇಡ್ರಿ. ಇಲ್ಲಿ ತನಕ ಹಂಗೆ ಯಾರು ವಿಡಿಯೋ ನೋಡತ್ತೀರಿ ಅವರ ಸಬ್ಸ್ಕ್ರೈಬ್ ಮಾಡಿ ಗಂಟಿ ಹೊಡೆದ ಹೋಗ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.